ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಖಂಡಿಸಿ ಪ್ರತಿಭಟನೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಪ್ರತಿಭಟನೆ ಮಾಡಲಾಯಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಶವಗಳ ಬುರುಡೆ ಪತ್ತೆ ಹಚ್ಚಲು ಅಗೆಯುವುದು, ಅನಾಮಿಕನೊಬ್ಬ ದಿಕ್ಕ ದಿನಕ್ಕೊಂದು ಸ್ಥಳ ತೋರಿಸ್ತಾ ಇರುವುದು, ಆ ಸ್ಥಳಗಳಲ್ಲಿ ಶವಗಳನ್ನು ಹುಡುಕಲು ಬೇಕಾಬಿಟ್ಟಿಯಾಗಿ ಜನರ ದಿಕ್ಕು ತಪ್ಪಿಸ್ತಾ ಇರುವುದನ್ನು ನೋಡಿದರೆ ಇದರಲ್ಲಿ ರಾಜ್ಯ ಸರ್ಕಾರದ ಕೈವಾಡ ಇರುವುದು ಎದ್ದು ಕಾಣ್ತಾ ಇದೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಆಕ್ರೋಶ ಹೊರಹಾಕಿದ್ರು. ಮೊಳಕಾಲ್ಮೂರು ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆ ಮಾಡಿ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿ ಅವರು ಮಾತನಾಡಿದರು. ಈ ಪ್ರಕರಣದಲ್ಲಿ ರಾಜ್ಯದ ಜನರಿಗೆ ಸತ್ಯ ತಿಳಿಯುವ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಈ ಪ್ರಕರಣವನ್ನು ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ಐಎಗೆ ವಹಿಸುವ ಮೂಲಕ ಪ್ರಕರಣ ತನಿಖೆ ಮಾಡಬೇಕು ಅಂತ ಒತ್ತಾಯಿಸಿದರು. ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಮರ್ಲಹಳ್ಳಿ ರವಿಕುಮಾರ್ ಮಾತನಾಡಿದರು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಸನ್ನಿಧಾನ ಪವಿತ್ರ ಧಾರ್ಮಿಕ ಕ್ಷೇತ್ರವಾಗಿದ್ದು ದೇಶ ವಿದೇಶ ಗಮನ ಸೆಳೆಯುವ ಈ ಪ್ರಕರಣವನ್ನು ಇಲ್ಲಿಗೆ ನಿಲ್ಲಿಸಬೇಕು. ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಇಲ್ಲದೆ ಅನಾಮಿಕನ ಮಾತನ್ನು ಕೇಳಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲದೆ ದುಂದು ವೆಚ್ಚಕ್ಕೆ ಮುಂದಾಗಿದೆ ಸರ್ಕಾರ. ಸರ್ಕಾರ ಇದನ್ನು ಗಮನಿಸಿ ಉತ್ತಮ ತನಿಖೆಗೆ ಮುಂದಾಗಬೇಕು ಅಂತ ಆಗ್ರಹಿಸಿದರು. ಸಂದರ್ಭದಲ್ಲಿ ವೆಂಕಟೇಶ್, ರಮೇಶ್, ತಿಪ್ಪೇಶಿ, ಮಂಜುನಾಥ್, ಬಸವರಾಜ್, ಮರಲಿಂಗಪ್ಪ, ಪಾಪಯ್ಯ, ಬೋರಯ್ಯ, ಮಂಜುನಾಥ್, ಸೋರಮ್ನಳ್ಳಿ ರಾಜಣ್ಣ, ಪಿಟಿಹಳ್ಳಿ ಈರಣ್ಣ, ಗುಂಡ್ಲೂರು ತಿಮ್ಮಣ್ಣ ಸೇರಿದಂತೆ ರೈತ ಮುಖಂಡರು ಉಪಸ್ಥಿತರಿದ್ದರು.
ಸೃಷ್ಟಿ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೋ ಒಂದು ಕೊಲೆ ಪ್ರಕರಣ ಆಗಿದ್ದಕ್ಕೆ ಅದನ್ನೇ ಒಂದು ಮುಂದಿಟ್ಕೊಂಡು ಯಾರನ್ನೋ ಒಬ್ರನ್ನ ಸಿಗ ಹಾಕ್ಸ್ಬೇಕಂತ ಹೇಳ್ತಾ ಇದು ರಾಜ್ಯ ಸರ್ಕಾರ ಹಿಂಗೆ ಮಾಡ್ತೈತೆ. ಮತ್ತು ಇವತ್ತು ಕೂಡ ನಮ್ಮ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನಲ್ಲಿ ಈ ಇತ್ತೀಚೆಗೆ ಭಾರಿ ಒಂದು ಅವಘಡಗಳು ನಡೀತದೆ ನೋಡ್ರಿ. ಮೊನ್ನೆ ಒಂದು ಲಾಡ್ಜ್ನಲ್ಲಿ ಕೊಲೆ ಆಯಿತು. ಇಲ್ಲಿ ಆ ಪಕ್ಕದ ಆಂಧ್ರ ಪ್ರದೇಶ ಇರೋದ್ರಿಂದ ಇಂಥ ಕೇಸುಗಳು ಸೃಷ್ಟಿ ಆಗ್ತವೆ. ಇಡೀ ಧರ್ಮಸ್ಥಳದಲ್ಲೆಲ್ಲ, ಇಡೀ ರಾಜ್ಯದ ಎಲ್ಲ ತಾಲೂಕು ಜಿಲ್ಲೆಗಳಲ್ಲಿ ಈ ಈ ಥರ ಆಗ್ತಾಯಿದ್ದಾವೆ. ಈ ಥರ ಆಗದಂಗೆ ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕು. ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಆಡಳಿತ ಆಗಲಿ ಮೌನ ವಹಿಸಬಾರ್ದು. ಎಲ್ಲರೂ ನೆರವಿಗೆ ಬರಬೇಕು. ಕೂಲಿ ಕಾರ್ಮಿಕರಾಗಲಿ, ಬಡವರಾಗಲಿ ಮತ್ತು ದಲಿತರಾಗಲಿ ಬರೇ ಒಂದಿನೇ ಮಾಡಬಾರ್ದು ಅಂತ ಹೇಳ್ತಾ ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಈ ಮನವಿ ಕೊಟ್ಟು ತಹಸೀಲ್ದಾರ್ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಚಿತ್ರದುರ್ಗ ಜಿಲ್ಲಾ ರೈತ ಸಂಘಕ್ಕೆ, ಮೊಳಕಾಲ್ಮೂರು ತಾಲೂಕು ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಗಳಲ್ಲಿ ಆ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಇವತ್ತು ಆ ಒಂದು ಪವಿತ್ರ ಸ್ಥಳಕ್ಕೆ ಕಳಂಕ ತಂದಿರತಕ್ಕಂಥ ಸರ್ಕಾರದ ವಿರುದ್ಧ ಇವತ್ತು ಆ ಒಂದು ಪ್ರಕರಣವನ್ನ ಇವತ್ತು ಎನ್ ಐಗೆ ಒಪ್ಪಿಸಬೇಕು. ಕೇಂದ್ರ ಮತ್ತು ಸರ್ಕಾರಗಳು ಅದನ್ನ ಸತ್ಯಾಸತ್ಯತೆ ಬಯಲಿಗೆ ಎಳೆಯೋದಕ್ಕೆ ರಾಷ್ಟ್ರೀಯ ಆ ಒಂದು ಸಂಸ್ಥೆಗೆ ಒಪ್ಪಿಸಿ ಅದರ ಮೂಲಕ ಅದನ್ನ ಆ ಪ್ರಕರಣವನ್ನು ಬಯಲಿಗೆಳಿಬೇಕು ಅಂತ ಹೇಳಿ ನಾವು ಈ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಕಟ್ ಮಾಡು.
ಏನು ಇವತ್ತು ನೂರಾರು ಶವಗಳಿದಾವೆ ಅಂತಂದ್ರೆ ಅವನು ಎಲ್ಲೆಲ್ಲಿ ಸ್ಥಳವನ್ನು ಗುರುತು ಮಾಡಿದ್ದ ಆ ಅನಾಮಿಕ, ಆ ಸ್ಥಳಗಳಲ್ಲಿ ಜೆ ಸಿ ಬಿ ಇಟ್ಟು ಎಸ್ ಐ ಟಿ ಮೂಲಕ ಇವತ್ತು ಆ ಪ್ರಕರಣವನ್ನು ಎಲ್ಲ ತನಿಖೆ ಮಾಡಿದ್ರು ಕೂಡ ಎಲ್ಲೂ ಕೂಡ ಕುರು ಸಿಕ್ಕಿಲ್ಲ. ಆದ್ರೆ ಸರ್ಕಾರಗಳು ಯಾಕೆ ಇದು ಅವನಿಗೆ ಬೆಂಬಲವಾಗಿ ನಿಂತಿದ್ದಾವೆ? ನಮಗೆ ಅನ್ನಿಸ್ತಾ ಇದೆ, ಇಡೀ ಭಕ್ತಾದಿಗಳಿಗೆ, ಈ ದೇಶದ ರಾಜ್ಯದ ಪ್ರಜೆಗಳಿಗೆ ಸರ್ಕಾರನೇ ಇವತ್ತು ಪರೋಕ್ಷವಾಗಿ ಅವನಿಗೆ ಸಹಾಯ ಮಾಡ್ತಾ ಇದೆ. ಯಾಕಂದ್ರೆ ಅಲ್ಲಿ ಕಾಂಗ್ರೆಸ್ ಪಕ್ಷ ನೆಲೆ ಕಳ್ಕೊಂಡಿದೆ. ಆ ಮಲ್ನಾಡಿನಲ್ಲಿ ಎಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ಶಾಸಕರಿಲ್ಲ, ಅಲ್ಲಿ ಅವ್ರ ಪಕ್ಷ ಬೆಳೀತಾ ಇಲ್ಲ ಅನ್ನೋ ಒಂದು ದುರುದ್ದೇಶದಿಂದ ರಾಜಕೀಯವಾಗಿ ಇವತ್ತು ಬಿಜೆಪಿ ಅಲ್ಲಿ ಶಾಸಕರು ಇರೋದ್ರಿಂದ ರಾಜಕೀಯವಾಗಿ ಅಲ್ಲಿ ತುಳಿಬೇಕು ಅನ್ನೋಂಥ ಉದ್ದೇಶ ಇಟ್ಕೊಂಡು ಅಲ್ಲಿ ಗೊಂದಲವನ್ನ ಸೃಷ್ಟಿ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರ ತತ್ಕ್ಷಣನೇ ಅಲ್ಲಿ ಆ ಎಸ್ ಐ ಟಿ ಮೂಲಕ ಆ ಅನಾಮಿಕ ವ್ಯಕ್ತಿ ಯಾರಿದ್ದಾರೆ ಅವ್ರಿಗೆ ಬೆಂಬಲವಾಗಿ ಯಾರು ಮಟ್ಟಣ್ಣ ಅಂತ ಮತ್ತೆ ಮಹೇಶ್ ಶಿರೋಡಿ ಅಂತ ಇವರು.
ಹೆಚ್ಚು ರೈತರು ಹೊಲಗಳೆಲ್ಲ ಮುಳುಗ್ತಾ ಇದಾವೆ, ಅದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಇವತ್ತು ಸೆಷನ್ ನಡೀತೈತೆ, ಸೆಷನ್ಗೆ ಯಾರು ಮಂತ್ರಿಗಳು ಎಮ್ ಎಲ್ ಎಗಳು ಸರಿಗೆ ಅಲ್ಲಿ ಹಾಜರ ಇಲ್ಲ. ಕನಿಷ್ಠ ಇಪ್ಪತ್ತು ಮೂವತ್ತು ಜನ ಮಾತ್ರ ಸೆಷನ್ ನಡೆಸ್ಕೊಂಡು ಇವತ್ತು ರಾಜ್ಯ ಸರ್ಕಾರ ಕಾಲಹರಣ ಮಾಡುತ್ತೆ. ಇದನ್ನು ಬಿಟ್ಟು ರೈತರ ನೆರವಿಗೆ ಬರ್ಬೇಕು. ಇವತ್ತು ಇವತ್ತೇನು ರಾಜ್ಯದಲ್ಲಿ ಏನು ಇತ್ತ ರೈತರು ಇಟ್ಟಂತ ಬೆಳೆಗಳಿಗೆ ಗೊಬ್ಬರ ಸಿಗ್ತಾ ಇಲ್ಲ. ಈರ ಪ್ರತಿ ಒಂದು ರಾಜ್ಯದ ಹಳ್ಳಿಗಳಿಗೆ ಮತ್ತು ತಾಲೂಕಿನ ಜಿಲ್ಲಾದ್ಯಂತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಇವತ್ತು ಒಬ್ಬರಿಗೆ ಒಂದು ಚೀಲಕ್ಕೆ ಮಾತ್ರ ಪರ್ಮಿಷನ್ ಅಂತ ಹೇಳ್ತಾರೆ. ಇದನ್ನ ಬಿಟ್ಟು ಅವರು ಯಾವುದೋ ಒಂದು ವಿಚಾರ ಇಟ್ಕೊಂಡು ಅಲ್ಲಿ ದುಡ್ಡನ್ನ ಸರ್ಕಾರದಿಂದ ವೆಚ್ಚನ ಹಣ ಮಾಡ್ತಾರೆ. ಅದಕ್ಕೋಸ್ಕರ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಇದನ್ನು ಗಂಭೀರವಾಗಿ ಪರಿಗಣಿಸಿ ರಾಜ್ಯದ ರೈತರಿಗೆ ನೆರವಿಗೆ ಬರಬೇಕು ಅಂತ ಹೇಳ್ತಾ ಇದ್ವಿ. ಸುಮ್ಮನೆ ಹೆಸರಿಗೆ ಮಾತ್ರ ನಾವು ದೇಶದ ಬೆನ್ನೆಲುಬು ಅಂತ ಹೇಳ್ಕೊಂತಾರೆ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು. ಇವತ್ತು ರೈತರಿಗೆ ಎಷ್ಟು ಕಷ್ಟಪ್ಪ ಅಂದ್ರೆ ಹೀರೆ ಸಿಗ್ತಾ ಇಲ್ಲ. ಫಲ ಇಟ್ಟಿದ್ದೀವಿ, ಫಲ ಬಂದೈತೆ, ಬೇಕಾದಷ್ಟು ಮಳೆ ಐತೆ, ನಾವು ಗೊಬ್ಬರ ಹಾಕಬೇಕಂದ್ರೆ ಗೊಬ್ಬರ ಇಲ್ಲ. ಮೊಳಕಾಲ್ಮೂರು ತಾಲೂಕು ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಏನೇ ಬರಲಿ, ಏನೇ ಬರಲಿ, ರೈತ ಹೋರಾಟಕ್ಕೆ.
ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಮಹಾಸಭಾದ ವತಿಯಿಂದ ಮೊಳಕಾಲ್ಮೂರು ತಾಲೂಕು ವತಿಯಿಂದ ತಾವು ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ. ರಾಜ್ಯ ದೇಶ ವಿದೇಶಗಳಲ್ಲಿ ಸುಳ್ಳು ಸುದ್ದಿ ಪ್ರಕರಣವನ್ನು ಎನ್ I A ತನಿಖೆ ಎನ್ ಐಗೆ ಒಪ್ಪಿಸಬೇಕು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ರೈತ ಸಂಘ ಒತ್ತಾಯ ಮಾಡ್ತಾ ಇದೆ ಅಂತೇಳಿ ನಮ್ಮ ಮನವಿಯನ್ನು ಇದೇ ದಿನ ನಾವು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಹೇಳಿ ತಮ್ಮಲ್ಲಿ.